ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಏನು ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಆನ್ಲೈನ್ ಆಲ್ಮೋಸ್ಟ್ ಆಗಿ ಪ್ರಕ್ರಿಯೆ ಮುಗಿದಿದ್ದು, ಅವರು ಒಂದು ಲೆಟ್ರನ್ನು ಕೊಟ್ಟಿದ್ದರು. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಅವರು ಕೌನ್ಸಿಲಿಂಗ್ ದಿನಾಂಕವನ್ನು ಸಹಿತ ಪ್ರಕಟಣೆ ಮಾಡಿದರು. ಬಟ್ ಪ್ರೆಸೆಂಟ್ಲಿ ಏನಾಗಿದೆ, ಅವ್ರು ಯಾವಾಗ ನೋಟಿಫಿಕೇಷನನ್ನು ಕೊಟ್ಟರಲ್ಲ, ಪ್ರಕಟಣೆಯನ್ನು ಕೊಟ್ಟರು 25ನೇ ತಾರೀಕಿಗೆ. ಅವಾಗೇನಾಯಿತು ಅಂತಂದರೆ, ಮತ್ತೆ ಏನು ಮಾಡಿದ್ದಾರೆ ಅಂದರೆ, ಕೆಲವೊಂದಿಷ್ಟು ಅಭ್ಯರ್ಥಿಗಳು ಮತ್ತೆ ಹೈಕೋರ್ಟ್ಗೆ ಸ್ಟೇ ಹೋಗಿದ್ದಾರೆ ಅಂತೇಳಿ ಮಾಹಿತಿ ಇದೆ. ಸ್ಟೇ ಅಂತೂ ಹೋಗಿದ್ದಾರೆ, ಅಪೀಲನ್ನು ಮಾಡಿದ್ದಾರೆ, ಮತ್ತೆ ಅದನ್ನು ತೆರವು ಮಾಡಬೇಡ್ರಿ, ಅದನ್ನು ಕಂಟಿನ್ಯೂಯೇಷನ್ ಮಾಡಿರಿ ಅಂತೇಳಿ. ಪ್ರೆಸೆಂಟ್ಲಿ ನೋಡಬೇಕಾಗುತ್ತೆ. ಯಾಕಂತಂದರೆ ಅಕಸ್ಮಾತ್ ಅದು ಹೈಕೋರ್ಟ್ ಇನ್ನೂ 2 ದಿನ ರಜೆ ಇರೋದ್ರಿಂದ ಹೈಕೋರ್ಟ್ನಲ್ಲಿ ಏನಾಗಿದೆ ಅನ್ನುವಂಥ ಮಾಹಿತಿ ಇನ್ನೂ ಸ್ಪಷ್ಟವಾಗಿ ಬಂದಿಲ್ಲ. ನಾಳೆ ಏನಿದೆ 2ನೇ ತಾರೀಕು ಏನಿದೆಯಲ್ಲ, ವರ್ಕಿಂಗ್ ಡೇ ಇರೋದ್ರಿಂದ ನಾಳೆ ಶುಕ್ರವಾರದಿಂದ ಗೊತ್ತಾಗುತ್ತೆ ಹೈಕೋರ್ಟ್ನಲ್ಲಿ ಸ್ಟೇ ತಂದಿದ್ದಾರೋ ಇಲ್ವೋ ಅಂತೇಳಿ. ಅಕಸ್ಮಾತ್ ಸ್ಟೇ ತರದೇ ಇದ್ದರೆ ಏನು ಆ್ಯಸ್ ಪರ್ ಈ ಒಂದು ಡೇಟ್ ಪ್ರಕಾರ ನೇಮಕಾತಿ ಪ್ರಕ್ರಿಯೆಗಳು ಪ್ರಾರಂಭ ಆಗುತ್ತೆ. ಏನಾದರೂ ಸ್ಟೇ ತಂದಿದ್ದೇ ಆಗಿತ್ತು ಅಂತಂದರೆ ಮತ್ತೆ ಅದು ಏನಾಗುತ್ತೆ, ಮುಂದಕ್ಕೆ ಹೋಗುತ್ತೆ. ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿದ ಪ್ರಕಾರ ಆಗಸ್ಟ್ ಏನು ಸೆಮ್ ಪ್ರಾರಂಭ ಆಗುತ್ತಲ್ಲ, ಆವಾಗಿನಿಂದ ಹೊಸ ನೇಮಕಾತಿಗಳು ಪ್ರಕ್ರಿಯೆ ಪ್ರಾರಂಭ ಆಗುವಂಥ ಚಾನ್ಸಸ್ ಇದೆ. ಅದು ನಾಳೆ ನೋಡಬೇಕಾಗುತ್ತೆ, ಕೋರ್ಟ್ ಸ್ಟೇ ಏನಾಗಿದೆ ಅಂತೇಳಿ ಇನ್ನೂ ಕ್ಲಿಯರ್ ಆಗಿ ಗೊತ್ತಿಲ್ಲ. ನಾಳೆ ವರ್ಕಿಂಗ್ ಡೇ ಇರೋದ್ರಿಂದ ನಾಳೆ ಮೋಸ್ಟ್ಲಿ ಅವರು ಅಪ್ಡೇಟ್ ಮಾಡ್ತಾರೆ. ಅದನ್ನು ನೋಡಿಕೊಂಡು ನಾನು ಮುಂದಿನ ವಿಡಿಯೋದಲ್ಲಿ ತಮಗೆ ಸ್ಪಷ್ಟವಾದ ಮಾಹಿತಿ ನೀಡ್ತಾ ಬರ್ತೀನಿ ಅಂತ. Okay, thank you.